ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ದೀಪಾವಳಿಯ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಸಮಸ್ತ ವೀಕ್ಷಕ ಬಂಧುಗಳಿಗೆ ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬದ ಹಾರ್ದಿಕ ಶುಭಾಶಯಗಳು ವೀಕ್ಷಕರೇ. ಈ ದೀಪಾವಳಿ ಹಬ್ಬಕ್ಕೆ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಒಂದು ವಿಶೇಷ ಮನಿ ಮ್ಯಾಜಿಕ್ ಬಾಲ್ ನಿಮ್ಮ ಕಣ್ಣೆದುರುಗಡೆ ನೇರ ಪ್ರಸಾರದಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ನಿಮಗೋಸ್ಕರ ತಂದಿದ್ದೀನಿ ಈ ಹಣವನ್ನ ಎಳೆಯುವಂತಹ ಮನಿ ಮ್ಯಾಜಿಕ್ ಬಾಲ್. ದೀಪಾವಳಿಗೆ ಈ ನೀರಿನೊಂದಿಗೆ ವಿಶೇಷವಾದಂತಹ money magic water, money magic ball ಅನ್ನು ಮಾಡಿದ್ರೆ ಲಕ್ಷ್ಮಿ ಆಕರ್ಷಣೆ ಹಾಗೂ ಮಾತೆ ಮಹಾಲಕ್ಷ್ಮಿ, ಕುಬೇರ ವಿಶೇಷವಾದಂತಹ ಕೃಪೆ ದೀಪಾವಳಿಗೆ ನಿಮ್ಮ ಮನೆಯ ಮೇಲೆ, ಮನೆಯ ಸದಸ್ಯರ ಮೇಲೆ ಆಗುತ್ತೆ. ನೀವು ಏನೇ ಮಿಸ್ ಮಾಡಿದ್ರೂ ಪರವಾಗಿಲ್ಲ, ದೀಪಾವಳಿ ಹಬ್ಬಕ್ಕೆ ಮಾತೆ ಮಹಾಲಕ್ಷ್ಮಿಯನ್ನ ನಿಮ್ಮ ಮನೆಗೆ ಕರೆತಂದು ಸ್ಥಿರವಾಗಿ ನಿಲ್ಲಿಸುವಂತಹ ಈ money magic water, money magnet ball ಅನ್ನು ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಈ ರಹಸ್ಯ ನೇರ ಪ್ರಸಾರದಲ್ಲಿ ನಿಮಗೆ ಕೆಲವೊಂದು ವಸ್ತುಗಳನ್ನು ಹಾಕಿ ಇದರಲ್ಲಿ ತೋರಿಸ್ತೀನಿ. ತುಂಬಾ ಪವರ್ಫುಲ್ ಇದು ಹಣ ಎಳೆಯೋದಕ್ಕೆ. ದೀಪಾವಳಿ ಹಬ್ಬದಲ್ಲಿ ಮಿಸ್ ಮಾಡದೆ ಮಾಡಿಕೊಳ್ಳುವಂತಹ ಮನಿ ಮ್ಯಾಜಿಕ್ ವಾಟರ್ ಬಾಲ್ ಅನ್ನ ತೋರಿಸ್ತೀನಿ. ಇದನ್ನ ಈ ಸಂಚಿಕೆಯನ್ನು ಆರಂಭ ಮಾಡೋದಕ್ಕಿಂತ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿ ದಾರಿದೀಪ ಕಾರ್ಯಕ್ರಮ ಹಾಗೂ ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಬೆಲ್ ಐಕಾನ್ ಅನ್ನು ಒತ್ತಿ ಹಾಗೂ ಅದರಲ್ಲಿ ಇರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಜ್ಯೋತಿಷ್ಯ, ಆಧ್ಯಾತ್ಮ, ವಾಸ್ತು ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಲಕ್ಕಿ ವಿನ್ನರ್ ಅಂತ ಹೇಳಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ನಮ್ಮ ಸ್ಟುಡಿಯೋಗೆ ಕರೆಸಿ ಒಂದು ಮೊಬೈಲ್ ಫೋನ್ ಅನ್ನ ಕೊಡುವಂತಹ ಒಂದು ಯೋಜನೆ ನಡೀತಾ ಇದೆ. ಸಾಕಷ್ಟು ವೀಕ್ಷಕರನ್ನ ಕರೆಸಿ ತಿಂಗಳು ತಿಂಗಳು ನಾವು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಅತಿ ಹೆಚ್ಚು ಕಮೆಂಟ್ ಮಾಡುವ ವೀಕ್ಷಕರಿಗೆ ಒಬ್ಬರಲ್ಲಿ ಗುರುತಿಸಿ ಕೊಡ್ತಾ ಇರ್ತೀವಿ. ಹಾಗೆ ವೀಕ್ಷಕರೇ, ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಲಕ್ಕಿ ಬಹುಮಾನ ಅಂತ ಹೇಳಿ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ತಡ ಮಾಡದೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ಇವತ್ತಿನ ಮನಿ ಮ್ಯಾಜಿಕ್ ಬಾಲ್ ಹೇಗೆ ತಯಾರು ಮಾಡಬೇಕು, ದೀಪಾವಳಿ ಹಬ್ಬದಲ್ಲಿ ಹೇಗೆ ಬಳಸಬೇಕು, ಅದರಿಂದ ಏನು ಲಾಭ ಅನ್ನೋದನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ.
ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಇನ್ನೂ ಒಂದು ವಿಶೇಷವಾದಂತಹ ವಸ್ತುವನ್ನ ತೋರಿಸ್ಬಿಡ್ತೀನಿ. ಯಾಕೆ ಅಂತಂದ್ರೆ ನೋಡಿ, ಈ ಮನಿ ಮ್ಯಾಜಿಕ್ ಬಾಲ್ ಇದೆಯಲ್ಲ, ಇದು ನಿಮಗೆ ಟೆಂಪರವರಿಯಾಗಿ ಹಣವನ್ನ ಆಕರ್ಷಣೆ ಆಕರ್ಷಣೆ ಮಾಡುವಂಥದ್ದು ದೀಪಾವಳಿಯಲ್ಲಿ. ಆದರೆ ಪರ್ಮನೆಂಟ್ ಪರ್ಮನೆಂಟ್ ನಿಮ್ಮ ಮನೆಯಲ್ಲಿ ಹಣ ಆಕರ್ಷಣೆ ಮಾಡುವ ವಸ್ತು, ಏಕೈಕ ವಸ್ತು ಅಂತ ಇದ್ರೆ ಅದು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಅದನ್ನ ಈಗಲೇ ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾರ ಮನೆಯಲ್ಲಿ ಆಲ್ರೆಡಿ ನಾನು ಕಳಿಸ್ಕೊಟ್ಟಿದ್ದೀನಿ, ದೀಪಾವಳಿಗೆ ಭರ್ಜರಿಯಾಗಿ ಪೂಜೆ ಮಾಡ್ಕೊಳ್ಳಿ. ಇನ್ನೂ ಇಲ್ಲ ಗುರುಗಳೇ, ನಾವು ಬುಕ್ ಮಾಡ್ಕೊಂಡಿಲ್ಲ, ಲಕ್ಷ್ಮೀ ಶ್ರೀಚಕ್ರ ಅಂದ್ರೇನು ನೋಡಿಲ್ಲ, ಅದನ್ನ ಹೇಗ್ ಬುಕ್ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಯಾಕೆ ಅಂತಂದ್ರೆ ಯಾರ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಇದೆ, ಗುರುಗಳೇ ನಾನು ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಬರೀ ಸಾಲ ಆಗ್ತಾ ಇದೆ ಗುರುಗಳೇ, ನನ್ನ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ, ವ್ಯಾಪಾರ ವ್ಯವಹಾರ ಡೌನ್ ಆಗ್ತಾ ಇದೆ, ನೌಕರಿಯಲ್ಲಿ ಚೆನ್ನಾಗಿಲ್ಲ, ಹೀಗೆ ಏನೇ ಕಂಪ್ಲೇಂಟ್ ಇರಲಿ, ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಕರ್ಕೊಂಡ್ಬರುವಂತಹ ಏಕೈಕ ವಸ್ತು ನೋಡಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂತದ್ದು ವೀಕ್ಷಕರೇ, ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ. ನೋಡಿ, ಇದರದ ಒಂದು ಜಿಯೋಮೆಟ್ರಿಕ್ ಡಿಸೈನ್ ನೋಡಿ. ಇದು ವೃತ್ತಾಕಾರ ಏನಿದೆ ಇದು ಭೂಮಿಯನ್ನ ಪ್ರತಿನಿಧಿಸುತ್ತೆ, ಇದರ ಸುತ್ತ ಇರುವಂತದ್ದು ಬ್ರಹ್ಮಾಂಡ. ಈ ಒಂದು ವಿಶೇಷವಾದಂತಹ ಕಾಸ್ಮಿಕ್ ಪ್ರಕೃತಿಯಲ್ಲಿರುವಂತಹ ಎನರ್ಜಿಯನ್ನ ಅದು ಎಳೆದು ಎಳೆದು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಇದು ಯಾರ ಮನೆಯಲ್ಲಿರುತ್ತೆ ಅವ್ರ ಮೇಲೆ ಪಾಸಿಟಿವ್ ತರಂಗಗಳನ್ನು ಹೊರಸೂಸುತ್ತೆ. ಅವಾಗ ಅವರ ಮನಿ ಬ್ಲಾಕೇಜಸ್ ಎಲ್ಲ ಕಿತ್ತಿ ಹೊರಟು ಹೋಗುತ್ತೆ. ಇದು ಯಾರ ಮನೆಯಲ್ಲಿರುತ್ತೆ ಹಣ ಹಾಗೇ ಎಳಿತಾ ಇರುತ್ತೆ, ಹರಿದು ಬರ್ತಾ ಇರುತ್ತೆ, ಆರೋಗ್ಯ ಸದೃಢವಾಗಿರುತ್ತೆ, ಎಲ್ಲವೂ ಸುಸೂತ್ರವಾಗಿರುತ್ತೆ. ನೀವು ಸಣ್ಣ ಸೈಟ್ ಕೊಂಡ್ಕೊಳ್ಬೇಕಾ, ವಾಹನ ಕೊಂಡ್ಕೊಳ್ಬೇಕಾ, ಮನೆ ಕಟ್ಟಬೇಕಾ, ಸಂತಾನ ಪ್ರಾಪ್ತಿ ಆಗ್ಬೇಕಾ, ಕೇಳಿದ್ ಎಲ್ಲವನ್ನ ಕರುಣಿಸುವಂತಹ ವಸ್ತು ಇದು ಶ್ರೀಚಕ್ರ ಯಂತ್ರ. ನೋಡಿ, ಇದನ್ನ ನೀವು ದೀಪಾವಳಿ ಸಂದರ್ಭದಲ್ಲಿ ಏನಾದ್ರೂ ಬುಕ್ ಮಾಡ್ಕೊಂಡ್ಬಿಟ್ರೆ ಅದೃಷ್ಟವೇ ಕುಲಾಯಿಸುತ್ತೆ. ಯಾಕೆಂದ್ರೆ ನಿಮ್ಮ ಹೆಸರಲ್ಲಿಟ್ಟು ಹತ್ತು ಲಕ್ಷ ಹದಿನೈದು ಲಕ್ಷ ಸಿದ್ಧಿ ಜಪ ನಾನು ಮಾಡಿ ಕಳಿಸ್ತೀನಲ್ಲ, ಇಲ್ಲಿ ಪೂಜೆ ನಡೀತಾ ಇರುತ್ತೆ, ನಿಮಗಲ್ಲಿ ಅದರ ಎಫೆಕ್ಟ್ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ದಿ ಈ ಒಂದು ಶುಭ ಸಂದರ್ಭ ಇದು. ಈ ಸಂಚಿಕೆ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಯಾಕೆಂದ್ರೆ ದೀಪಾವಳಿ ಹಬ್ಬ ನಡೀತಾ ಇರುತ್ತೆ. ಬರೀ ದೀಪಾವಳಿ ಹಬ್ಬ ಅಂತಲ್ಲ, ನೀವು ವರ್ಷದ ಮುನ್ನೂರ ಅರವತ್ತೈದು ದಿವಸ ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು, ಯಾವಾಗಾದ್ರೂ ಮನೆ ಮನೆಗೆ ತರಿಸಿ ಪೂಜೆ ಮಾಡ್ಕೋಬಹುದು. ಇದರ ಪೂಜಾ ವಿಧಾನ ಇದರ ಬಾಕ್ಸ್ ಅಲ್ಲೇ ಹಾಕಿರ್ತೀವಿ ಹೇಗೆ ಪೂಜೆ ಮಾಡ್ಬೇಕು ಅಂತ ಹೇಳಿ. ಮಂಗಳವಾರ ಶುಕ್ರವಾರ ಇದ್ರ ಎದುರುಗಡೆ ಸ್ವೀಟ್ ಅನ್ನ ಗೋಧೂಳಿ ಸಮಯದಲ್ಲಿ, ಅಂದ್ರೆ ಸಂಜೆ ಸೂರ್ಯ ಮುಳುಗಿದ ಮೇಲೆ ಇಟ್ಟು ಹದಿನೈದು ನಿಮಿಷ ಅದ್ರ ಮುಂದೆ ನೈವೇದ್ಯ ಮಾಡಿ ವಾಪಸ್ ತೆಗಿಬೇಕಾಗತ್ತೆ. ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಎರಡು ದೀಪ ಬೆಳಗ್ಸಿರ್ತೀರಾ ಮಾಮೂಲಿ ದೇವ್ರ ಮನೆಯಲ್ಲಿ, ಅಷ್ಟೇ ಸಾಕಾಗುತ್ತೆ. ಹೂವಿಟ್ಟು ಅರ್ಶಿನ ಕುಂಕುಮ ಅಕ್ಷತೆ ಏರಿಸಿ ಪೂಜೆ ಮಾಡ್ಕೋಬಹುದು. ಇದರ ಸೆಂಟ್ ಸೆಂಟರ್ಗೆ ಒಂದು ಬಿಂದು ಮಾಡಿರ್ತೀವಿ ಪ್ರಾಣ ಪ್ರತಿಷ್ಠಾಪನೆಗೆ. ಇದನ್ನ ನೋಡ್ಕೊಂಡು ನೀವು ಯಾವ ಹೆಸರು ದೇವರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಪೂಜೆ ಮಾಡ್ತೀರಾ ಅದು ಆ ದೇವರಿಗೆ ತಲುಪುತ್ತೆ, ಶೀಘ್ರವಾಗಿ ವಿಶ್ ಈಡೇರುತ್ತೆ.
ಇನ್ನೂ ತರಿಸ್ಕೊಂಡಿಲ್ಲ ಅಂದ್ರೆ ಈಗಲೇ ಬುಕ್ ಮಾಡ್ಕೊಳ್ಳಿ. ನಂಬರ್ ಹೇಳ್ತೀನಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇತ್ತು ಅಂತಂದ್ರೆ ಕೈಯಲ್ಲಿ ಜಣ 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 ಕಾಂಚಾಣ, ಹಾಗೆ ನಿಮ್ಮ ಕೈಯಲ್ಲಿ ಕಂತೆ ಕಂತೆ ನೋಟಿರುತ್ತೆ, ನಿಮ್ಮ ಪರ್ಸು, ವ್ಯಾಲೆಟ್, ವ್ಯಾನಿಟಿ ಬ್ಯಾಗು, ನಿಮ್ಮ ತಿಜೋರಿ, ಬ್ಯಾಂಕ್ ಅಕೌಂಟ್ ಸಾಕಷ್ಟು ಹಣ ತುಂಬಿ ತುಳುಕ್ತಾ ಇರುತ್ತೆ. ಯಾವಾಗ್ಲೂ ಮನೆಯಲ್ಲಿ ದರಿದ್ರತನ, ಬಡತನ ಇರೋದಿಲ್ಲ, ಮಾಟ ಮಂತ್ರ ತಂತ್ರ ಶಕ್ತಿ ನಾಟೋದಿಲ್ಲ. ಇದು ಇತ್ತು ಅಂತಂದ್ರೆ ಐದಾರು ಮೀಟರ್ ಸುತ್ತ ನಿಮಗೆ ರಕ್ಷಾ ಕವಚವನ್ನ ಏರ್ಪಡಿಸಿರುತ್ತೆ. ಹಾಗಾಗಿ ವೀಕ್ಷಕರೇ, ಈ ಶ್ರೀಚಕ್ರ ಯಂತ್ರ ತುಂಬಾ ವಿರಳವಾದಂತ ಪೀಸ್ ಇದೆ, ಜಾಸ್ತಿ ಇಲ್ಲ. ಹಾಗಾಗಿ ಈಗಲೇ ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಆ, ಇಲ್ಲಿ ನಿಮಗೆ ನಂಬರ್ ಕಾಣಿಸ್ತಾ ಇದೆ. ಗುರುಗಳು ನಮಗೆ live ಅಲ್ಲಿ ತೋರಿಸಿದಂತಹ ಈ ನಂಬರ್ಗೆ ತೋರಿಸಿದ್ರು. ಇದಕ್ಕೆ ನಮಗೆ ಶ್ರೀಚಕ್ರ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಮಗೆ ಆದಷ್ಟು ಶೀಘ್ರ ಬುಕ್ ಮಾಡ್ಕೊಂಡು ಮನೆ ಕಳಿಸ್ಕೊಡಿ ಅಂತ ಹೇಳಿ ನಿಮ್ಮ ಹೆಸರಲ್ಲಿಟ್ಟು ಪೂಜೆಯಲ್ಲಿಟ್ಟು ಇಪ್ಪತ್ತರಿಂದ ಮೂವತ್ತು ದಿವಸದೊಳಗಡೆ ಮನೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ವೀಕ್ಷಕರೇ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನೀವು ಶ್ರೀಚಕ್ರಕ್ಕೆ ರಿಕ್ವೆಸ್ಟ್ ಹಾಕಬೇಕು ಅಂದ್ರೆ ಇದೇ ನಂಬರ್ಗೆ ನೀವು ರಿಕ್ವೆಸ್ಟ್ ಹಾಕಬೇಕಾಗತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀನಿ ಅಂತ ತೆಗೆದು ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಇದಕ್ಕೆ ಕರೆ ಮಾಡೋದು ಬೇಡ, ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ. ವಾಟ್ಸಪ್ ಅಲ್ಲಿ ಅವರು ಒಂದು ಆರ್ಡರ್ನ ತಗೋತಾರೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಇವತ್ತಿನ ದೀಪಾವಳಿಯ ವಿಶೇಷವಾದಂತಹ ಮನಿ ಮ್ಯಾಜಿಕ್ ಬಾಲ್ ರೆಮಿಡಿಯನ್ನ ಹೇಳ್ಕೊಡ್ತೀನಿ ನೋಡಿ. ದೀಪಾವಳಿ ನಮಗೆ ಹದಿನೆಂಟನೆಯ ತಾರೀಕಿನಿಂದ ಆರಂಭ ಆಗತ್ತೆ. ಇದೇ ಶನಿವಾರದಿಂದ ಆರಂಭ ಆಗತ್ತೆ. ಧನತ್ರಯೋದಶಿ, ನರಕ ಚತುರ್ದಶಿ, ದೀಪಾವಳಿ ಅಮ ಅಮಾವಾಸ್ಯೆ, ಆಮೇಲೆ ಬಲಿಪಾಡ್ಯಮಿ, ಹೀಗೆ ನಾಲ್ಕೈದು ದಿವಸಗಳ ವಿಶೇಷವಾದಂತಹ ದೀಪಾವಳಿ ಪಾಡ್ಯ ಅಂತಲೂ ಹೇಳ್ತಾರೆ. ವಿಶೇಷವಾಗಿ ಆ, ಗೋವರ್ಧನ ಪೂಜೆ ಅಂತ ಮಾಡ್ತಾರೆ. ಅದ್ರ ಬಗ್ಗೆ ವಿಶೇಷವಾಗಿ ನಾನು ಪಾಡ್ಕಾಸ್ಟ್ ಅನ್ನ ಮಾಡಿದ್ದೀನಿ ಆಲ್ರೆಡಿ, ಅದನ್ನೆಲ್ಲ ನೀವು ನೋಡಿರ್ತೀರಿ ಅನ್ಕೊಂಡಿದ್ದೀನಿ. ಈಗ ನೀವು ಈ ದೀಪಾವಳಿ ಈ ಸಂಜ ಒಂದು ಐದು ದಿವಸದ ಹಬ್ಬ ಇರುತ್ತೆ. ಹದಿನೆಂಟನೇ ತಾರೀಕಿಂದ ಆರಂಭ ಆಗುತ್ತೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಈ ರೀತಿಯಾಗಿ ಐದು ದಿವಸದ ಹಬ್ಬ ಇರುತ್ತೆ. ಈ ಧನತ್ರಯೋದಶಿಯಿಂದ ಆದಿಯಾಗಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಐದು ದಿವಸದಲ್ಲಿ ಯಾವ ಒಂದು ದಿವಸವಾದರೂ ಕೂಡ ಧನತ್ರಯೋದಶಿ ದಿವಸನಾದ್ರೂ ಮಾಡ್ಕೊಳ್ಳಿ, ನರಕ ಚತುರ್ದಶಿ ದಿವಸನಾದ್ರೂ ಮಾಡ್ಕೊಳ್ಳಿ, ಅಥವಾ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ದಿವಸನಾದ್ರೂ ಮಾಡ್ಕೊಳ್ಳಿ, ಯಾವ ದಿವಸನಾದ್ರೂ ಮಾಡ್ಕೊಳ್ಳಿ. ಈ ಮನಿ ಮ್ಯಾಜಿಕ್ ಬಾಲ್ ಒಂದು ದಿವಸ ಮಾಡ್ಕೊಳ್ಳಿ ಸಾಕು. ಏನ್ ಮಾಡ್ಬೇಕು ಅಂದ್ರೆ, ನೀವು ಇದಕ್ಕೆ ಮಾಡ್ಬೇಕಾಗಿರಂತಹ ಒಂದು ಕ್ರಮ ಏನು ಅಂತಂದ್ರೆ, ಒಂದು ಗಾಜಿನ ಬಟ್ಲನ್ನ ತಗೊಳ್ಳಿ. ಗಾಜಿನ ಬಟ್ಲನ್ನ ತಗೊಂಡು ಏನ್ ಮಾಡ್ಬೇಕು ಅಂತಂದ್ರೆ, ಇದರ ಒಳಗಡೆ ಕೆಲವೊಂದು ವಸ್ತುಗಳನ್ನ ಹಾಕ್ಬೇಕಾಗತ್ತೆ ವೀಕ್ಷಕರೇ. ಅದನ್ನ ತೋರಿಸ್ತೀನಿ ನಿಮ್ಗೆ. ಏನ್ ಮಾಡ್ಬೇಕು ಮೊದ್ಲಿಗೆ ಅಂತಂದ್ರೆ, ಧನತ್ರಯೋದಶಿ ಅಥವಾ ನಿಮಗೆ ದೀಪಾವಳಿ ಅಮಾವಾಸ್ಯೆ, ನರಕ ಚತುರ್ದಶಿ ಯಾವಾಗಾದ್ರೂ ಸರಿ, ಬೆಳಗ್ಗೆ ಎದ್ದು ಬಿಟ್ಟು ಸ್ನಾನ ಮಾಡಿ ಗಾಜಿನ ಒಂದು ಬಟ್ಲಲ್ಲಿ ನೀರು ತಗೊಳ್ಳಿ. ನೋಡಿ, ಇಷ್ಟು ಒಂದು ಎರಡು ಮೂರು ಲೋಟ ನೀರು ತುಂಬಿಸ್ಕೊಳ್ಳಿ. ಇದರಲ್ಲಿ ಏನಪ್ಪ ಮಾಡಬೇಕು ಅಂದ್ರೆ, ಒಂದು ಐದಾರು ಹಸಿರು ಏಲಕ್ಕಿಯನ್ನ ಹಾಕ್ಬೇಕಾಗತ್ತೆ. ನೋಡಿ, ಈ ತರ ಹಾಕ್ತಾ ಇದ್ದೀನಲ್ಲ ಹಸಿರು ಏಲಕ್ಕಿ. ಎಲ್ಲಿ ಇದನ್ನ ಮಾಡಬೇಕು ಅಂದ್ರೆ, ನಿಮ್ಮ ದೇವರ ಮನೆ ಎದುರುಗಡೆ ಕೂತ್ಕೊಂಡೇ ಮಾಡಿ. ಇದನ್ನ ಮಾಡಬೇಕಾಗಿರುವಂತಹ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾರಿಗೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ದುಡಿದ ಹಣ ಹಿಂಗ್ ಬರುತ್ತೆ ಹಂಗೆ ಹೋಗುತ್ತೆ, ಕೈಯಲ್ಲಿ ತುಂಬಾ ಅಂದ್ರೆ ತುಂಬಾ ಆರ್ಥಿಕ ಸಂಕಷ್ಟ ಇದೆ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಿ, ತುಂಬಾ ಕಷ್ಟದಲ್ಲಿದ್ದೀರಿ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಈ ರೀತಿಯಾಗಿ ಇದ್ರೆ ಆರ್ಥಿಕ ಸಂಕಷ್ಟದಿಂದ ಹೊರಗೆ ಬರೋದಕ್ಕೆ ದೀಪಾವಳಿಗೆ ಈ ಮ್ಯಾಜಿಕ್ ವಾಟರ್ನ, ಮನಿ ಅಟ್ರಾಕ್ಷನ್ ಮ್ಯಾಜಿಕ್ ವಾಟರ್ನ ರೆಡಿ ಮಾಡ್ಕೊಳ್ಳಿ. ಮೊದಲು ಒಂದ್ ಎರಡು ಮೂರು ವಾಟ ಲೋಟ ನೀರು ತಗೊಳ್ಳಿ. ಐದರಿಂದ ಆರು ಹಸಿರು ಏಲಕ್ಕಿಯನ್ನ ಇದರಲ್ಲಿ ಮನಸ್ಸಿನಲ್ಲಿ ಒಂದು ಬೀಜ ಮಂತ್ರ ಹೇಳ್ಕೊಡ್ತೀನಿ, ಶ್ರೀಮ್ ಅಂತ ಹೇಳ್ಕೋಬೇಕು. ಈಗ ನಿಮ್ಗೆ ಗೊತ್ತಾಗ್ಲಿ ಅಂತ ಬಾಯಿ ಬಿಟ್ಟು ಹೇಳ್ಕೊಡ್ತೀನಿ. ಏನೇ ಹಾಕ್ಬೇಕಾದ್ರೂ ಶ್ರೀಮ್ ಅನ್ಕೊಂಡೇ ಹಾಕ್ಬೇಕು, ಮಾತೆ ಮಹಾಲಕ್ಷ್ಮಿ ಬೀಜ ಮಂತ್ರ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಬಟ್ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಶ್ರೀಂ ಏಲಕ್ಕಿ ಹಾಕ್ತಾ ಇದ್ದೀನಿ. ಶ್ರೀಂ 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 ಆರು ಏಲಕ್ಕಿಯನ್ನು ಹಾಕಿದ್ದೀನಿ ನೋಡಿ, ಹಸಿರು ಏಲಕ್ಕಿ. ತದನಂತರ ಆರು ಹೂವಿರುವಂತಹ ಲವಂಗಗಳನ್ನ ಹಾಕ್ಬೇಕಾಗತ್ತೆ. ತೋರಿಸಿದ್ದೀನಿ ನೋಡಿ, ಲವಂಗ, ಹೂವಿರುವ ಲವಂಗ. ಇವುಗಳನ್ನು ಕೂಡ ಶ್ರೀಮ್ ಅನ್ಕೊಂಡೇ ಹಾಕ್ಬೇಕು ಮನಸ್ಸಲ್ಲಿ. ಶ್ರೀಂ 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 ಶ್ರೀಂ. ಆರು ಹಸಿರು ಏಲಕ್ಕಿ, ಆರು ಹೂವಿರುವ ಲವಂಗ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚಕ್ಕೆ ನೋಡ್ತಾ ಇದ್ದೀರಾ, ಚಕ್ಕೆ ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ. ಇದನ್ನಾದ್ರೂ ಹಾಕ್ಬೋದು ಅಥವಾ ಚಕ್ಕೆ ಪುಡಿಯನ್ನಾದ್ರೂ ಹಾಕ್ಬೋದು. ಚಕ್ಕೆ ಪುಡಿ ಹಾಕಿದ್ರೆ ಒಂದು ಟೀ ಸ್ಪೂನ್ ಹಾಕಿ, ಚಕ್ಕೆಯನ್ನ ಹಾಕ್ತಾ ಇದ್ದೀವಿ ಅಂತಂದ್ರೆ ಒಂದು ಚಕ್ಕೆಯಲ್ಲಿ ಆರು ತುಂಡು ಮಾಡಿ ಏನಾದ್ರೂ ಹಾಕ್ಬೋದು ನೀವು. ನೋಡಿ ಹಾಕ್ತಾ ಇದ್ದೀನಿ ಇಲ್ಲಿ. ಶ್ರೀಂ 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 ಆರು ಚಕ್ಕೆಯ ತುಂಡನ್ನು ಹಾಕಿದ್ದೀನಿ. ತದನಂತರ ಇಲ್ಲಿ ಪುದೀನ ಎಲೆ ಮತ್ತು ತುಳಸಿ ಎಲೆ ತಗೋಬೇಕಾಗತ್ತೆ. ತುಳಸಿ ಎಲೆ ಸದ್ಯಕ್ಕೆ ಈಗ ಸಾಯಂಕಾಲ ಆಗಿರೋದ್ರಿಂದ ನಾನು ಅದನ್ನು ತೆಗ್ದಿಲ್ಲ, ನೀವು ದಿನದ ಸಮಯದಲ್ಲೇ ತೆಗೆದು ಹಾಕ್ಬೇಕಾಗತ್ತೆ. ಹಾಗಾಗಿ ತುಳಸಿ ಎಲೆ ಹಾಕಿದ್ದೀನಿ ಅಂತ ಅನ್ಕೊಳ್ಳಿ. ಆರು ತುಳ್ ತುಳಸಿ ಎಲೆ ಜೊತೆಗೆ ಆರು ಪುದೀನ ಎಲೆ ಬೇಕಾಗಿರುತ್ತೆ. ಸೊ ನಾನು ಎಣಿಸಿ ಎಣಿಸಿ ಆರು ಪುದೀನ ಎಲೆಗಳನ್ನ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಶ್ರೀಂ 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 ಆರು ಪುದೀನ ಎಲೆಗಳನ್ನು ಕೂಡ ಹಾಕಿದ್ದೀನಿ. ಅದರ ಜೊತೆಗೆ ಇಲ್ಲಿ ನಾವು ಒಂದು ಮನೆಯಲ್ಲಿ ಸಿಲ್ವರ್ ಕಾಯಿನ್ ಇದ್ರೆ ಹಾಕಬಹುದು, ಗೋಲ್ಡ್ ಕಾಯಿನ್ ಇದ್ರೆ ಹಾಕಬಹುದು, ಅಥವಾ ಅದು ಲಭ್ಯ ಇಲ್ಲ ಅಂದ್ರೆ ಒಂದು ಮಾಮೂಲಿ ನಾಣ್ಯವನ್ನ ಕೂಡ ಶ್ರೀಂ ಅನ್ಕೊಂಡು ಇದರೊಳಗಡೆ ಮುಳುಗಿಸ್ಬೇಕಾಗತ್ತೆ, ಹೀಗೆ ಬಿಡಬೇಕಾಗತ್ತೆ. ಶ್ರೀಂ ಈ ಕ್ರಮ ಮಾಡ್ಬೇಕಾದ್ರೆ ದೇವರ ಮನೆ ಮುಂದೆ ಕೂತ್ಕೊಂಡು ನಿಮ್ಮ ಮುಖ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ. ಕೊನೆಗೆ ಕೊನೆಗೆ ಇಂಪಾರ್ಟೆಂಟ್ ಇದರಲ್ಲಿ ಒಂದು ತುಂಬಾ ಮುಖ್ಯವಾದ ವಸ್ತು ಹಾಕ್ಬೇಕಾಗತ್ತೆ, ಅದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ನಮಗೆ ಇಲ್ಲಿ ಬೇಕಾಗಿರುವಂಥದ್ದು ಪರ್ಫ್ಯೂಮ್. ನೀವೇನು ಸ್ಪ್ರೇ ಮಾಡ್ತೀರಾ ಅದು ಪರ್ಫ್ಯೂಮ್ ಬೇಕಾಗಿರುತ್ತೆ, ಸುಗಂಧ ದ್ರವ್ಯ. ಇದನ್ನ ಯೂಸ್ ಮಾಡಿದ್ದು ಬೇಡ, ಒಂದು ಹೊಸ ಬಾಟಲ್ ಕೊಂಡ್ಕೊಂಡ್ರೆ ಅದನ್ನ ರೆಮಿಡಿಗೆ ಅಂತ ತೆಗೆದಿಟ್ಕೊಂಡ್ಬಿಡಿ, ಅದು ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಆ ಪರ್ಫ್ಯೂಮ್ ಸುಗಂಧ ದ್ರವ್ಯವನ್ನ ನಾವು ಇದರ ಒಳಗಡೆ ಆರು ಬಾರಿ ಸ್ಪ್ರೇ ಮಾಡಬೇಕಾಗತ್ತೆ. ಶ್ರೀಮ್ ಅನ್ಕೊಂಡು ನೋಡಿ, ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಶ್ರೀಂ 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 ಅನ್ಕೊಂಡು ಆರು ಬಾರಿ ಸುಗಂಧ ದ್ರವ್ಯವನ್ನ ಸ್ಪ್ರೇ ಮಾಡಬೇಕಾಗತ್ತೆ. ಆಯ್ತು, ಇಷ್ಟು ಮಾತ್ರ ಕ್ರಮಗಳನ್ನ ಮಾಡಬೇಕಾಗತ್ತೆ. ಈ ಕ್ರಮವನ್ನ ಮಾಡಿ ಈ ಒಂದು magic money magic water attraction water ಇದೇನಿದೆ ಇದನ್ನ ದೀಪಾವಳಿಯ ಐದು ದಿವಸ ಹಬ್ಬದಲ್ಲಿ ಯಾವ್ದಾದ್ರೂ ದಿವಸ ಹದಿನೆಂಟನೇ ತಾರೀಕಿಗಿಡಿ, ಅಕ್ಟೋಬರ್ ಹತ್ತೊಂಬತ್ತಕ್ಕಿಡಿ, ಇಪ್ಪತ್ತೊಂದಕ್ಕೆ ಇಪ್ಪತ್ತಕ್ಕಿಡಿ, ಇಪ್ಪತ್ತೊಂದು, ಇಪ್ಪತ್ತೆರಡು. ನೀವು ದೀಪಾವಳಿಯಲ್ಲಿ ಐದು ದಿವಸ ಮಾಡ್ಕೋಬಾರ್ದು, ಒಂದೇ ದಿವಸ ಮಾಡ್ಕೋಬೇಕು. ಒಂದೇ ದಿವಸ ಹದಿನೆಂಟಕ್ಕಾದ್ರೂ ಮಾಡ್ಕೊಳ್ಳಿ, ಅಥವಾ ತಪ್ಪಿದ್ರೆ ವಿಡಿಯೋ ಲೇಟಾಗಿ ನೋಡಿದ್ರೆ ಹತ್ತೊಂಬತ್ತಕ್ಕಾದ್ರೂ ಮಾಡ್ಕೊಳ್ಳಿ, ಇಲ್ಲ ಇಪ್ಪತ್ತಕ್ಕಾದ್ರೂ ಮಾಡ್ಕೊಳ್ಳಿ, ಇಲ್ಲ ಇಪ್ಪತ್ತೊಂದಕ್ಕಾದ್ರೂ ಮಾಡ್ಕೊಳ್ಳಿ, ಇಲ್ಲ ಅಕ್ಟೋಬರ್ ಇಪ್ಪತ್ತೆರಡಕ್ಕಾದ್ರೂ ಮಾಡ್ಕೊಳ್ಳಿ. ಒಂದು ದಿವಸ ಮಾತ್ರ. ಇದನ್ನ ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ. ಮಾಡ್ಕೊಂಡು ರಾಹುಕಾಲ ಒಂದು ಬಿಡಿ, ರಾಹುಕಾಲ ನಿಮ್ಮ ಮನೆಯ ಕ್ಯಾಲೆಂಡರ್ ಅಲ್ಲಿ ಇರುತ್ತೆ, ಅದನ್ನ ನೋಡಿ ಮಿಸ್ ಮಾಡಿ ತಪ್ಪಿಸಿ. ಆ ಸಮಯ ರಾಹುಕಾಲ ಬೇಡ, ರಾಹುಕಾಲ ಬಿಟ್ಟು ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ. ಇದನ್ನ ದೇವ್ರ ಮನೆ ಮುಂದೆ ರೆಡಿ ಮಾಡಿಟ್ಟು, ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ರೆಡಿ ಮಾಡಿಡಿ. ಮನಸ್ಸಿನಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಶ್ರೀಂ ಎನ್ನುವ ಬೀಜ ಮಂತ್ರವನ್ನ ನೂರ ಎಂಟು ಬಾರಿ ಪಠಣೆ ಮಾಡ್ಕೊಳ್ಳಿ ಮನಸ್ಸಲ್ಲಿ. ಮತ್ತೆ ಐಟಮ್ ಹಾಕ್ಬೇಕಾದ್ರೆ ಶ್ರೀಂ ಶ್ರೀಂ ಅಂತ ಹಾಕ್ಬೇಕು. ಮತ್ತೆ ಇದನ್ನ ಇಟ್ಟ ಮೇಲೇನು ಪಠಣೆ ಮಾಡಬೇಕು. ಪಠಣೆ ಮಾಡಿ ಮತ್ತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ನನಗೆ ಹೀಗೆ ಹಣಕಾಸಿನ ಸಮಸ್ಯೆ ಇದೆ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ಹೀಗೆ ಆರ್ಥಿಕ ಸಂಕಷ್ಟದಿಂದ ಬಳಲ್ತಾ ಇದ್ದೀನಿ, ಅದನ್ನ ಅದರಿಂದ ಹೊರಗಡೆ ಕರ್ಕೊಂಡ್ಬರ್ಬೇಕು ತಾಯಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಟ್ಟು ಬಿಡಿ. ಇಪ್ಪತ್ನಾಲ್ಕು ಗಂಟೆ ಈ ಮ್ಯಾಜಿಕ್ ವಾಟರ್ ಲಕ್ಷ್ಮಿ ಫೋಟೋದ ಮುಂದೆ ಇರಬೇಕು. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಇಟ್ಟರೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎತ್ಕೋಬೇಕು, ಅಥವಾ ಸಾಯಂಕಾಲ ಆರು ಗಂಟೆಗೆ ಇಟ್ಟರೆ ನಾಳೆ ಸಾಯಂಕಾಲ ಆರು ಗಂಟೆಗೆ ಎತ್ಕೋಬೇಕು. ನೆಕ್ಸ್ಟ್ ಡೇ ಎತ್ಕೊಂಡ್ಮೇಲೆ ಇದರ ಒಳಗಿರುವಂತಹ ಸಕಲ ಸಾಮಗ್ರಿಗಳನ್ನ, ಅಂದರೆ ನೋಡಿ, ಈ ಎರಡು ರೂಪಾಯಿ ನಾಣ್ಯವನ್ನ, ಅಂದ್ರೆ ನಾನು ಇಲ್ಲಿ ಎರಡು ರೂಪಾಯಿ ನಾಣ್ಯ ಹಾಕಿದ್ದೀನಿ, ನಿಮ್ಗೆ ಎಷ್ಟು ನಾಣ್ಯ, ಒಂದು ಕಾಯಿನ್ ಹಾಕಬೇಕು. ಅದು ಒಂದು ರೂಪಾಯಿದಾದ್ರೂ ಹಾಕ್ಬೋದು, ಐದು ರೂಪಾಯಿದಾದ್ರೂ ಹಾಕ್ಬೋದು, ಹತ್ತು ರೂಪಾಯಿದಾದ್ರೂ ಹಾಕ್ಬೋದು, ಇಪ್ಪತ್ತು ರೂಪಾಯಿದಾದ್ರೂ ಹಾಕ್ಬೋದು. ಒಂದು ನಾಣ್ಯ ಏನಿದ್ರೊಳಗಡೆ ಮುಳುಗ್ಸಿಟ್ಟಿರ್ತೀರಾ, ಇದನ್ನ ಶುದ್ಧವಾಗಿ ಒರೆಸ್ಕೊಂಡು ನೀವು ಹಣ ಇಡುವಂತ ಪರ್ಸಲ್ಲಿ ಇಟ್ಕೋಬಹುದು, ಅಥವಾ ಹಣ ಇಡುವಂತ ತಿಜೋರಿ ಬೀರುವಿನಲ್ಲಿ ಬಚ್ಚಿಟ್ಟು ಬಿಡಿ. ಇದನ್ನು ಖರ್ಚು ಮಾಡೋದು ಬೇಡ, ವರ್ಷ ಪೂರ್ತಿ ಹಾಗೆ ಇರಲಿ. ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ರು ವಾಸಿ ಒಳ್ಳೇದೇ, ಅಥವಾ ಹಾಗೆ ಇಡ್ತೀನಿ ಅಂದ್ರೂ ಸರಿ, ಆದ್ರೆ ಖರ್ಚು ಮಾಡಬೇಡಿ, ವರ್ಷ ಪೂರ್ತಿ ಖರ್ಚು ಮಾಡಬಾರ್ದು. ಹಣ ಹಣ ಎಳೆಯುವಂತಹ ಮ್ಯಾಗ್ನೆಟ್ ಆಗುತ್ತೆ.
ಇನ್ನ ಇದರ ಒಳಗಡೆ ಇರುವಂತಹ ಸಕಲ ಸಾಮಾ ಸಾಮಗ್ರಿಗಳನ್ನ ಅಂದ್ರೆ ಪುದೀನ ಎಲೆ ಇರುತ್ತೆ, ಏಲಕ್ಕಿ ಇರುತ್ತೆ, ಲವಂಗ ಇರುತ್ತೆ, ಚಕ್ಕೆ ಇರುತ್ತೆ, ಇವನ್ನೆಲ್ಲಾನು ಏನ್ ಮಾಡ್ಬೇಕು ಅಂತಂದ್ರೆ ಕಲೆಕ್ಟ್ ಮಾಡಿಕೊಂಡು ಯಾವ್ದಾದ್ರೂ ಮರದ ಕೆಳಗಡೆ ಅಥವಾ ನಿಮ್ಮ ಮನೆ ಎದುರುಗಡೆ ಹೂಕುಂಡ, ಫ್ಲವರ್ ಪಾಟ್ ಇದ್ದೆ ಅದ್ರ ಒಳಗಡೆ ಹಾಕ್ಬಿಡಿ, ಮಣ್ಣಲ್ಲಿ ಅದನ್ನು ಮುಚ್ಚಿಬಿಡಿ. ಇದರ ಒಳಗಡೆ ಇರುವಂತಹ ಉಳಿದಂತ ನೀರಿರುತ್ತಲ್ಲ, ಇದು ಮನಿ ಅಟ್ರಾಕ್ಷನ್ ಮ್ಯಾಜಿಕಲ್ ವಾಟರ್ ಆಗಿ ಪರಿವರ್ತನೆ ಆಗಿರುತ್ತೆ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಕೈ ಅದ್ದಿ ಮನೆಯ ಬಾತ್ರೂಮ್, ಟಾಯ್ಲೆಟ್, ದೇವ್ರ ಮನೆ ಮೂರು ಜಾಗ ಬಿಟ್ಬಿಟ್ಟು ಬೇರೆ ಎಲ್ಲ ಕೋಣೆಯ ಮೂಲೆ ಮೂಲೆಗೂ ಸ್ಪ್ರೇ ಮಾಡಬೇಕು. ಈ ತರ ಸ್ಪ್ರೇ ಮಾಡಬೇಕು. ಐದು ಬೆರಳು ಎದ್ದಬೇಕು, ಸ್ಪ್ರೇ ಮಾಡಬೇಕು. ಈ ತರ ಚಿಮ್ಕಿಸ್ಬೇಕು, ಈ ತರ ಚಿಮ್ಕಿಸ್ಬೇಕು. ಪ್ರತಿಯೊಂದು ನಿಮ್ಮ ಬೆಡ್ಡು, ಬೆಡ್ಶೀಟು, ಆಮೇಲೆ ಮನೆಯ ಹಾಲಲ್ಲಿರುವಂತಹ ಪೀಠೋಪಕರಣಗಳು, ಆಮೇಲೆ ಎಲ್ಲ ಕರ್ಟನ್ ಆಗಿರಬಹುದು, ಹಣ ಇಡುವಂತಹ ತಿಜೋರಿ, ಅದನ್ನ ತೆಗೆದು ಒಳಗಡೆ ಸ್ವಲ್ಪ ನೀರು ಚಿಮ್ಕಿಸಿ, ಈ ಮ್ಯಾಜಿಕ್ ವಾಟರ್ನ ಚಿಮ್ಕಿಸಿ ಎಲ್ಲ ಕಡೆ. ನೀವು ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ, ನೀವು ಈ ತರ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಮನೆಯ ಸದಸ್ಯರಿಗೂ ಪ್ರೋಕ್ಷಣೆ ಮಾಡಿ. ಆಮೇಲೆ ಉಳಿದಂತಹ ನೀರನ್ನ ಒಂದು ಸ್ಪ್ರೇ ಬಾಟಲಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ವಾರದವರೆಗೂ ಕೂಡ ಉಪಯೋಗಿಸ್ಕೋಬಹುದು. ದೀಪಾವಳಿ ಮುಗಿದು ದೀಪಾವಳಿಯಲ್ಲೂ ಬಳಸ್ಕೊಳ್ಳಿ, ದೀಪಾವಳಿ ಮುಗಿದು ಒಂದು ವಾರದವರೆಗೂ ಕೂಡ ಬಳಸ್ಕೋಬಹುದು. ಒಂದು ವಾರ ಇದ್ರ ಶಕ್ತಿ ಇರುತ್ತೆ. ಮನೆಯ ಮೂಲೆ ಮೂಲೆಗೂ ಸ್ಪ್ರೇ ಮಾಡಿ, ನಿಮ್ಮ ಗಾಡಿಗಳಿದ್ರೆ ವೆಹಿಕಲ್ಗೆ ಸ್ಪ್ರೇ ಮಾಡ್ಕೋಬಹುದು. ಒಂದು ಮನೆಯ ಎಲ್ಲ ಕಡೆಗೂ ಮೂಲೆ ಮೂಲೆಯಲ್ಲೂ ಸ್ಪ್ರೇ ಮಾಡಿ. ಒಂದು ಕರ್ಟನ್ ಇರುತ್ತೆ, ಮನೆಯಲ್ಲಿ ಒಂದು ಚೇರು, ಟೇಬಲು, ಸರ್ವ ರೀತಿಯಾಗಿ ಇದು ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡು ಹೊರಗಡೆ ಕಳಿಸುತ್ತೆ, ಪಾಸಿಟಿವ್ ಎನರ್ಜಿ ಒಳಗಡೆ ಬರುತ್ತೆ, ಹಣ ಆಕರ್ಷಣೆಗೆ ದಾರಿ ಮಾಡಿಕೊಡುತ್ತೆ. ಮನಿ ಮ್ಯಾಜಿಕ್ ವಾಟರ್ ತುಂಬಾ ಪವರ್ಫುಲ್. ಇದನ್ನ ನಾನು ಪ್ರತಿ ಹಬ್ಬಕ್ಕೆ ವೀಕ್ಷಕರ ಹತ್ರ ಮಾಡಿಸ್ತಾ ಇರ್ತೀನಿ. ರಿಸಲ್ಟ್ ಮಾತ್ರ ಬಹಳ ಅದ್ಭುತವಾಗಿ ಬರುತ್ತೆ. ಏನು ಖರ್ಚಿಲ್ಲ, ಮನೆಯಲ್ಲೇ ನೀರು ಸಿಗುತ್ತೆ, ಗಾಜಿನ ಬಟ್ಲಿರುತ್ತೆ. ಒಂದೇ ಒಂದು ಕೊಂಡ್ಕೊಂಡು ತರೋದೇನಪ್ಪಾ ಅಂದ್ರೆ ಪುದೀನ. ತುಳಸಿ ಅಂತೂ ಮನೆ ಎದುರುಗಡೆ ಇರುತ್ತೆ, ಪುದೀನ ತರಬೇಕಾಗತ್ತೆ. ತಂದು ಹಾಕಿ ನಾನು ತೋರಿಸಿದ ರೀತಿ ಮಾಡಿ ಮಾತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ಮಾತೆ ಮಹಾಲಕ್ಷ್ಮಿಯ ಕೃಪೆ ಆಶೀರ್ವಾದ ಆಗಲಿ. ಬರುವ ದೀಪಾವಳಿ ಒಳಗಡೆ ನಿಮ್ಮ ಆರ್ಥಿಕ ಸಂಕಷ್ಟ ಎಲ್ಲ ತೊಲಗಿ ಹೋಗ್ಲಿ. ಕೈಯಲ್ಲಿ ಹಣ ನಿಲ್ಲದಕ್ಕೆ ಉಳಿಯೋದಕ್ಕೆ ಶುರುವಾಗತ್ತೆ, ಹಣ ಉಳಿಯುತ್ತೆ, ಕೊಟ್ಟ ಹಣ ವಾಪಸ್ ಬರುತ್ತೆ, ಸಾಲ ತೀರುತ್ತೆ, ಸಾಕಷ್ಟು ಒಳಿತಾಗುತ್ತೆ ವೀಕ್ಷಕರೇ. ಈ ಒಂದು ಮನಿ ಮ್ಯಾಜಿಕ್ ವಾಟರ್ ರೆಮಿಡಿ ತೋರಿಸಿದ್ದೀನಿ. ದೀಪಾವಳಿಯ ಯಾವ ಐದು ದಿವಸದಲ್ಲಿ ಯಾವ್ದಾದ್ರೂ ಒಂದು ದಿವಸ ಮಾಡ್ಕೊಳ್ಳಿ. ಇದರ ರಿಸಲ್ಟ್ ನಾನು ಕಮೆಂಟಲ್ಲಿ ನಿಮ್ಮಿಂದ ನೋಡೋದಕ್ಕೆ ಕಾತುರನಾಗಿರ್ತೀನಿ. ಯಾಕೆಂದ್ರೆ ಈ ಹಿಂದೆ ಸಾಕಷ್ಟು ಟ್ರೈಡ್ ಅಂಡ್ ಟೆಸ್ಟೆಡ್ ರೆಮಿಡಿ ಇದು, ಇದು ಫೇಲ್ ಆಗಿರೋ ಮಾತೇ ಇಲ್ಲ.
ಹೊಸ ಹೊಸಬರು ಜಾಯ್ನ್ ಆಗಿರ್ತೀರಿ, ನಮ್ಮ ಚಾನಲ್ಗೆ ನೋಡ್ತಾ ಇರ್ತೀರಿ, ನಿಮ್ಮಿಂದ ಕಾತುರನಾಗಿದ್ದೀನಿ. ಗುರುಗಳೇ ಮಾಡಿದ್ವಿ ದೀಪಾವಳಿಗೆ ರಿಸಲ್ಟ್ ಬಂತು ಅನ್ನೋ ಅನ್ನೋ ಉತ್ಸಾಹ ಕಾತುರ ನನ್ನಲ್ಲಿ ಇರುತ್ತೆ. ಹಾಗಾಗಿ ಮತ್ತೆ ನಾಳೆ ದೀಪಾವಳಿ ಹಬ್ಬದ ವಿಶೇಷ ಸಂಚಿಕೆಯೊಂದಿಗೆ, ರೆಮಿಡಿಯೊಂದಿಗೆ ಇನ್ನು ನಾಲ್ಕೈದು ದಿವಸ ಒಳ್ಳೆ ಬೊಂಬಾಟ್ ರೆಮಿಡಿ ಕೊಡ್ತೀನಿ ನಿಮಗೆ, ಖರ್ಚೇ ಇಲ್ಲದ ರೆಮಿಡಿ ಕೊಡ್ತೀನಿ, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಆದರೆ ಹಣ ಮಾತ್ರ ಸಾಕಷ್ಟು ಅಟ್ರಾಕ್ಷನ್ ಮಾಡುವಂಥ ರೆಮಿಡಿ ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ ವೀಕ್ಷಕರೇ. ನಮಸ್ಕಾರ.